ಪ್ರಧಾನಿ, ಬಿಜೆಪಿ ಇವರೆಲ್ಲರ ಬಲ ಇರೋದ್ರಿಂದ ರಾಮದೇವ್ಗೆ ಸುಪ್ರೀಂ ಕೋರ್ಟ್ ಬಗ್ಗೆನೂ ಕೂಡ ಭಯ ಇಲ್ಲವಾಗಿದೆ. ಇಲ್ಲಿ ಗಮನಿಸಬೇಕಾಗಿರೋದು, ಮೋದಿ ಮತ್ತು ರಾಮದೇವ್ ಇಬ್ರು ಹಿಂದುತ್ವ ಬಲಪಂಥೀಯ ವಾದದ ಮೂಲಕ ಮುನ್ನೆಲೆಗೆ ಬಂದವರು. ಇಬ್ರು ಒಬ್ಬರ ನೆರವಿನಿಂದ ಮತ್ತೊಬ್ಬರು ಯಶಸ್ಸನ್ನ ಸಾಧಿಸಿದವರು. ಮೋದಿ ಬೆಳವಣಿಗೆಗೆ ರಾಮದೇವ್ ಕೊಡುಗೆ ಬಗ್ಗೆ ನ್ಯೂಯಾರ್ಕ್ ಟೈಮ್ಸ್ ದೊಡ್ಡದೊಂದು ಲೇಖನವನ್ನೇ 2018ರಲ್ಲಿ ಪ್ರಕಟಿಸಿತ್ತು. 2010ರ ಬಳಿಕ ರಾಮದೇವ್ ಅತ್ಯಂತ ವ್ಯವಸ್ಥಿತವಾಗಿ ಹಿಂದುತ್ವದ ಪ್ರಮುಖ ಧ್ವನಿಯಾಗಿ ಬಿಂಬಿತವಾಗ್ಬಿಟ್ಟಿರೋದು ಗೊತ್ತೇ ಇರುವ ವಿಚಾರ. 2014ರ ಚುನಾವಣೆಗೆ ಮೊದಲು ಹಾಗೂ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಮೋದಿ ಪರ ಅಲೆ ನಿರ್ಮಿಸುವಲ್ಲಿ ರಾಮದೇವ್ ಪಾತ್ರ ದೊಡ್ಡದಿದೆ ಅನ್ನೋದು ರಹಸ್ಯ ಏನಲ್ಲ. ಮೊದಲು ಯೋಗದ ಹೆಸರಲ್ಲಿ ಟಿವಿ ಶೋ ಮೂಲಕ ಮಿಂಚುತ್ತಿದ್ದ ಈತ ಅದೇ ಜನಪ್ರಿಯತೆಯನ್ನ ಬಳಸ್ಕೊಂಡು ಯುಪಿಎ ಸರ್ಕಾರದ ಕೊನೆ ಹಂತದಲ್ಲಿ ಭ್ರಷ್ಟಾಚಾರದ ವಿರುದ್ಧ, ಕಪ್ಪಣದ ವಿರುದ್ಧ ಮಾತಾಡೋದಕ್ಕೆ ಪ್ರಾರಂಭ ಮಾಡ್ದ. ಅಣ್ಣಾ ಹಜಾರೆ ಜೊತೆ ಭ್ರಷ್ಟಾಚಾರ ವಿರೋಧಿ ಆಂದೋಲನದಲ್ಲಿ ಕಾಣಿಸ್ಕೊಂಡ. ಟಿವಿ ಚಾನೆಲ್ಗಳು ಈತನಿಗೆ ಇನ್ನಿಲ್ಲದ ಪ್ರಚಾರವನ್ನ ಕೊಟ್ವು. ಈತನ ಹೇಳಿಕೆಗಳು, ಕಾರ್ಯಕ್ರಮಗಳು ಗಂಟೆಗಟ್ಟಲೆ ನೇರ ಪ್ರಸಾರ ಆಗ್ತಿದ್ವು. ಆಗ ಇದೊಂದು ವ್ಯವಸ್ಥಿತ ಅಪಪ್ರಚಾರದ ಅಭಿಯಾನ, ಇದ್ರ ಹಿಂದೆ ಇರೋದೇ ಬೇರೆ ರೀತಿನೇ ರಾಜಕೀಯ ಅಜೆಂಡಾ ಅನ್ನೋದು ಹೆಚ್ಚಿನವ್ರಿಗೆ ಗೊತ್ತಾಗ್ಲೇ ಇಲ್ಲ. ಅದೇ ಹೊತ್ತಲ್ಲಿ ಬಿಜೆಪಿಯೊಳಗೆ ಮೋದಿ ರಾಷ್ಟ್ರೀಯ ನಾಯಕರಾಗಿ ಬಿಂಬಿಸಿಕೊಳ್ತಿದ್ರು. ಕೊನೆಗೆ ಅವರೇ ಪ್ರಧಾನಿ ಅಭ್ಯರ್ಥಿಯಾದ್ರು. ಆಗ ಬೇರೆ ಬೇರೆ ಸಂದರ್ಭಗಳಲ್ಲಿ ಮೋದಿಯೊಂದಿಗೆ ಕಾಣಿಸ್ಕೊಂಡು ಅವರನ್ನ ಹಾಡಿ ಹೊಗಳಿ ತನ್ನ ಯೋಗ ಅಭಿಮಾನಿಗಳನ್ನ, ದೇಶದ ಮತದಾರರನ್ನ ಈತ ಮೋದಿ ಕಡೆ ತಿರುಗಿಸ್ದ. 2014ರ ಚುನಾವಣೆಯಲ್ಲಿ ಬಿಜೆಪಿ ಪರ ಪ್ರಚಾರ ಮಾಡಿದಕ್ಕೆ ಅಮಿತ್ ಶಾ ಬಹಿರಂಗವಾಗಿಯೇ ಬಾಬಾ ರಾಮದೇವ್ಗೆ thanks ಹೇಳಿದ್ರು. ಕೇಂದ್ರದಲ್ಲಿ ನರೇಂದ್ರ ಮೋದಿ ಸರ್ಕಾರ ರಚನೆಗೆ ರಾಮದೇವ್ ಕೊಡುಗೆ ಗಣನೀಯ ಅಂತ ಹೇಳಿದ್ರು. ಮೋದಿಯನ್ನ ಆಪ್ತ ಸ್ನೇಹಿತ ಅಂತ ರಾಮದೇವ್ ಕರೆದ್ರೆ, ಪತಂಜಲಿಯ ಉತ್ಪನ್ನಗಳ ಬಗ್ಗೆ ಮೋದಿ ಹಾಗೂ ಅವ್ರ ಪಕ್ಷದ ನಾಯಕರು ಬಹಿರಂಗವಾಗಿಯೇ ಹಾಡಿ ಹೊಗಳೋದು ನಡೆದು ಬಂದಿದೆ. ಮೋದಿ ಪ್ರಧಾನಿ ಆಗಿದ್ದೇ ತಡ, ರಾಮದೇವ್ ಉಳಿದೆಲ್ಲವನ್ನ ಬದಿಗಿಟ್ಟು ಅತ್ಯಂತ ವೇಗವಾಗಿ ಬೃಹತ್ ಉದ್ಯಮ ಸಾಮ್ರಾಜ್ಯವನ್ನೇ ಸ್ಥಾಪಿಸಿಬಿಟ್ಟ. ರಾಮದೇವ್ನ ಪತಂಜಲಿ ಸಾಮ್ರಾಜ್ಯ ಹೇಗೆ ಅಷ್ಟೊಂದು ವೇಗವಾಗಿ ದೇಶದಲ್ಲಿ ಬೆಳೆದ್ಬಿಡ್ತು? ಇದರಲ್ಲಿ ಆತ ಮೋದಿ ಮತ್ತು ಬಿಜೆಪಿಯೊಂದಿಗೆ ಹೊಂದಿರುವಂತಹ ಸಂಬಂಧ ಮುಖ್ಯ ಪಾತ್ರ ವಹಿಸಿದೆ ಅನ್ನೋದು ಇಲ್ಲಿ ಬಹಳ ಸ್ಪಷ್ಟವಾಗಿದೆ. ಮೋದಿ ಅಧಿಕಾರಕ್ಕೆ ಬಂದಾಗಿನಿಂದಲೂ ರಾಮದೇವ್ ಕಂಪನಿ ಬಿಜೆಪಿ ಅಧಿಕಾರದಲ್ಲಿರುವಂತಹ ರಾಜ್ಯಗಳಲ್ಲಿ ಸುಮಾರು 46 ಮಿಲಿಯನ್ ಡಾಲರ್ಗೂ ಹೆಚ್ಚಿನ ರಿಯಾಯಿತಿಗಳನ್ನ ಪಡೆದಿರೋದ್ರ ಬಗ್ಗೆ ರೈಟರ್ಸ್ ವರದಿ ಹೇಳಿದೆ. ಹಾಗೇನೆ ಆತ ಶೆಲ್ ಕಂಪನಿಗಳ ಮೂಲಕ ದೆಹಲಿಗೆ ಸಮೀಪದ ಹರಿಯಾಣದ ಮಂಗರ್ ಗ್ರಾಮದಲ್ಲಿ ಕೋಟ್ಯಾಂತರ ಮೌಲ್ಯದ ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ತೊಡಗಿರುವಂತಹ ವಿಚಾರವನ್ನ ರಿಪೋರ್ಟರ್ಸ್ ಕಲೆಕ್ಟಿವ್ ತನಿಖಾ ವರದಿ ಬಯಲು ಮಾಡಿದೆ. ಹಲವಾರು ಕಂಪನಿಗಳು ಇಲ್ಲಿ ಭೂಮಿಯನ್ನ ಖರೀದಿ ಮಾಡಿದ್ದು, ಅವೆಲ್ಲವೂ ಬಾಬಾ ರಾಮದೇವ್ಗೆ ಸೇರಿದವಾಗಿವೆ ಅಂತ ಸ್ಥಳೀಯ ಡೀಲರ್ಗಳು ಹೇಳೋದನ್ನ ಉಲ್ಲೇಖಿಸಿರುವಂತಹ ರಿಪೋರ್ಟರ್ಸ್ ಕಲೆಕ್ಟಿವ್ ವರದಿ ಆ ಮಾತುಗಳ ಸತ್ಯಾಸತ್ಯತೆಯನ್ನ ಖಚಿತಪಡಿಸಿಕೊಂಡಿದೆ.